ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ, ಇದು ವಿಶ್ವವಾಣಿ ಪ್ರಾಪರ್ಟಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸೈಟ್ ಬೆಲೆ ಜಾಸ್ತಿ, ಆದರೆ ಖರೀದಿಗೆ ಹೈಪ್ ಇನ್ನೂ ಜಾಸ್ತಿ. ಹೀಗಾಗಿ ಗ್ರೌಂಡ್ ರಿಯಾಲಿಟಿ ಗೊತ್ತಿಲ್ಲ ಅಂದ್ರೆ ಸೈಟ್ ಮೇಲಿನ ಹೂಡಿಕೆ ಮುಂದೆ ತಲೆನೋವಾಗಬಹುದು. ಅದಕ್ಕಾಗಿ ಸೈಟ್ ಖರೀದಿ ವೇಳೆ ಜನರು ಮಾಡುವ ಏಳು ದೊಡ್ಡ ತಪ್ಪುಗಳ ಬಗ್ಗೆ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಈ ಏಳರಲ್ಲಿ ಒಂದು ತಪ್ಪು ಮಾಡಿದ್ರೂ ನಷ್ಟ ಅನುಭವಿಸೋದು ಪಕ್ಕ. ಹೀಗಾಗಿ ಗಮನವಿಟ್ಟು ಈ ವಿಚಾರವನ್ನು ತಿಳಿದುಕೊಳ್ಳಿ. ಮಿಸ್ಟೇಕ್ ನಂಬರ್ ಒನ್, ಸೈಟ್ ಖರೀದಿ ಮಾಡುವಾಗ ರಿಜಿಸ್ಟ್ರೇಷನ್ ಆದ ಮಾತ್ರಕ್ಕೆ ಎಲ್ಲವೂ ಲೀಗಲ್ ಅಂತ ನಂಬೋದು. ಬಹಳ ಜನ ಹೇಳೋದೇನಂದ್ರೆ ರಿಜಿಸ್ಟ್ರೇಷನ್ ಆಗಿದೆ, ಎಲ್ಲವೂ ಸೇಫ್ ಅಲ್ವಾ ಅಂತ. ಆದರೆ ಇದು ದೊಡ್ಡ ತಪ್ಪು. ರಿಜಿಸ್ಟ್ರೇಷನ್ ಅಂದ್ರೆ ಮಾರಾಟಗೊಂಡ ದಾಖಲೆ ಅಷ್ಟೇ, ಅದು ಲೀಗಲ್ ಅಪ್ರೂವಲ್ ಅಲ್ಲ. ರೆವೆನ್ಯೂ ಜಾಗದಲ್ಲಿನ ಸೈಟ್, ಇಲ್ಲೀಗಲ್ ಲೇಔಟ್ನ ಸೈಟ್ ಎಲ್ಲಕ್ಕೂ ರಿಜಿಸ್ಟ್ರೇಷನ್ ಆಗುತ್ತೆ. ಹೀಗಾಗಿ ರಿಜಿಸ್ಟ್ರೇಷನ್ ಒಂದೇ ಲೀಗಲ್ ದಾಖಲೆ ಅಲ್ಲ. ಮಿಸ್ಟೇಕ್ ನಂಬರ್ ಟು, ಲೋನ್ ಸಿಕ್ಕಿದೆ ಅಂತ ಮಾತ್ರಕ್ಕೆ ಸೈಟ್ ಸೇಫ್ ಅಂತ ಅಂದುಕೊಳ್ಳೋದು. ಕೆಲವರು ಬ್ಯಾಂಕ್ ಲೋನ್ ಆಗಿದೆ ಅಂತ ಸೈಟ್ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಅಂತ ನಂಬೋದು ದೊಡ್ಡ ಮೂರ್ಖತನ. ಏಕೆಂದ್ರೆ ಬ್ಯಾಂಕ್ ಕೇವಲ ಟೈಟಲ್ ಚೆಕ್ ಮಾಡುತ್ತೆ, ಭವಿಷ್ಯದಲ್ಲಿ ಡೆಮಾಲಿಷ್ ಆಗೋ ಅಪಾಯ ಇದ್ರೆ ಅದನ್ನ ಚೆಕ್ ಮಾಡಲ್ಲ. Mistake number three, D C conversion ಇಲ್ಲದೆ ಸೈಟ್ ಖರೀದಿ ಮಾಡೋದು ಕೂಡ ದೊಡ್ಡ ತಪ್ಪು. ಡಿ ಸಿ ಕನ್ವರ್ಷನ್ ಆರ್ಡರ್ ಇಲ್ಲ ಅಂದ್ರೆ ಲ್ಯಾಂಡ್ ಇನ್ನೂ ಕೃಷಿ ಬಳಕೆಯದ್ದು, ರೆಸಿಡೆನ್ಷಿಯಲ್ ಬಳಕೆಗೆ ಮಾನ್ಯ ಅಲ್ಲ. ಇವತ್ತು ಮನೆ ಕಟ್ಟಿದ್ರೆ ಓಕೆ ಅನಿಸಬಹುದು, ಆದರೆ ನಾಳೆ ನೋಟಿಸ್ ಬಂದ್ರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಕನ್ವರ್ಷನ್ ಇಲ್ಲದ ಸೈಟ್ ಖರೀದಿ ಅಂದ್ರೆ ಟೈಮ್ ಬಾಂಬ್ ಇದ್ದ ಹಾಗೆ. ಇನ್ನು ಮಿಸ್ಟೇಕ್ ನಂಬರ್ ಫೋರ್, ಏಜೆಂಟ್ ಮಾತಿನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಡೋದು ಅಷ್ಟು ಸರಿಯಲ್ಲ. ಏಕೆಂದ್ರೆ ಭವಿಷ್ಯದಲ್ಲೂ ಬಿ ಡಿ ಎ ಬರುತ್ತೆ, ಮೆಟ್ರೋ ಸಂಪರ್ಕ ಬರುತ್ತೆ, ಎಲ್ಲ ಮಾನ್ಯತೆಗಳು ಸಿಗುತ್ತೆ ಅಂತಾರೆ. ಆದರೆ ಈ ಮಾತಿಗೆ ಯಾವುದೇ ಗ್ಯಾರಂಟಿ ಇರಲ್ಲ. ಕೇವಲ ಮಾರ್ಕೆಟಿಂಗ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಗೊತ್ತಿರ್ಲಿ, ಏಜೆಂಟ್ಸ್ಗೆ ಕಮಿಷನ್ ಕಡೆಗೆ ಮೊದಲ ಆದ್ಯತೆ ಇರುತ್ತೆ, ನಿಮ್ಮ ಭವಿಷ್ಯದ ಸೇಫ್ಟಿ ಕಡೆಗಲ್ಲ. ಇನ್ನು ಮಿಸ್ಟೇಕ್ ನಂಬರ್ ಫೈವ್, ಮೆಟ್ರೋ ಅಥವಾ ರಿಂಗ್ ರೋಡ್ ಯೋಜನೆ ನೋಡಿ ಸೈಟ್ ಖರೀದಿ ಮಾಡೋದು. ಮೆಟ್ರೋ ಅಥವಾ ರಿಂಗ್ ರೋಡ್ ಅಂತಹ ಬೃಹತ್ ಯೋಜನೆಗಳು ಜಾರಿಗೆ ಬರಲು ತಡವಾಗಬಹುದು, ಯೋಜನೆಯ ನಕ್ಷೆ ಬದಲಾಗಬಹುದು, ಯೋಜನೆ ಜಾರಿಗೆ ಬರದೆ ಕ್ಯಾನ್ಸಲ್ ಕೂಡ ಆಗಬಹುದು. ಇನ್ನೊಂದು ಮಿಸ್ಟೇಕ್ ನಂಬರ್ ಸಿಕ್ಸ್, ದಾಖಲೆ ಪತ್ರಗಳನ್ನ ಸರಿಯಾಗಿ ಪರಿಶೀಲಿಸದೆ ಖರೀದಿ ಮಾಡೋದು. ಸಾಮಾನ್ಯವಾಗಿ ಜನರು mother deed, encumbrance certificate, layout approval, ರಸ್ತೆ ಸಂಪರ್ಕ ಯಾವುದನ್ನೂ ಪರಿಶೀಲಿಸದೆ ಸೈಟ್ ಖರೀದಿ ಮಾಡುವ ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಯಾವುದೇ ಒಂದು ದಾಖಲೆ ತಪ್ಪಿದ್ರೂ ಸಮಸ್ಯೆ ಎದುರಾಗೋದು ಖಂಡಿತ. ಇನ್ನು ಅಂದ ಹಾಗೆ ಸೈಟ್ ಖರೀದಿಸುವಾಗ ಭಾವನಾತ್ಮಕವಾಗಿ ಆಲೋಚಿಸುವ ಬದಲು ವಾಸ್ತವ ಸಂಗತಿಗಳನ್ನ ಅರಿತು ಆಲೋಚಿಸಿ ಖರೀದಿ ಮಾಡಬೇಕು. ಇನ್ನು ಮಿಸ್ಟೇಕ್ ನಂಬರ್ ಸೆವೆನ್, ಮರು ಮಾರಾಟದ ಬಗ್ಗೆ ಯೋಚಿಸದೆ ಖರೀದಿ ಮಾಡೋದು. ಸೈಟ್ ಖರೀದಿ ಮಾಡುವಾಗ ಮುಂದಿನ ಐದು ವರ್ಷಕ್ಕೆ ಮರು ಮಾರಾಟ ಸಾಧ್ಯನಾ, ಮರು ಮಾರುಕಟ್ಟೆ ಗಿರಾಕಿ ಸಿಗ್ತಾರಾ, ಬ್ಯಾಂಕ್ ಲೋನ್ ಪಡೆಯಲು ಸಾಧ್ಯವಾ? ಮುಂದಿನ ಖರೀದಿದಾರ ಏನೆಲ್ಲ ದಾಖಲೆ ಕೇಳಬಹುದು ಅನ್ನೋದ್ರ ಬಗ್ಗೆ ಯೋಚಿಸಬೇಕು. ಮರು ಮಾರಾಟದ ಪ್ಲಾನ್ ಇಲ್ಲ ಅಂದ್ರೆ ನಿಮ್ಮ ಹೂಡಿಕೆ ತಪ್ಪಾಗಬಹುದು. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸೈಟ್ ಖರೀದಿ ಮಾಡೋರು ಸ್ಮಾರ್ಟ್ ಆಗಿ ಆಲೋಚಿಸಬೇಕು. ದಾಖಲೆಗಳಿಗೆ ಮೊದಲ ಆದ್ಯತೆ, ದಾಖಲೆಗಳ ಪರಿಶೀಲನೆ ಅಗತ್ಯ, ನಂತರ ಬೆಲೆ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು. ಬೆಲೆ ಕಡಿಮೆ ಇದೆ ಅಂತ ಹಿಂದೆ ಮುಂದೆ ಆಲೋಚನೆ ಮಾಡದೆ ಸೈಟ್ ಖರೀದಿ ಮಾಡಿದ್ರೆ ಮುಂದೆ ಭಾರಿ ಬೆಲೆ ತರಬೇಕಾಗುತ್ತೆ. ಹಾಗಾಗಿ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.